ಮಾಜಿ ಮುಖ್ಯಮಂತ್ರಿಗಳು
ಇವತ್ತು ದುರದೃಷ್ಟವಶಾತ್ ಅವರ ಒಂದು ಚಿಕಿತ್ಸೆ ಫಲಿಸದೆ ಕೊನೆಯುಸಿರು ಎಳೆದಿದ್ದಾರೆ.
DharamSingh ಅವರು
ಇನ್ನು.
ಇವತ್ತು ನಿಧನ ಹೊಂದಿದ್ದಾರೆ. ನನ್ನ ಅವರ ಒಡನಾಟ ಸುಮಾರು ಮೂವತ್ತು ವರ್ಷಗಳಿಂದ. ತೊಂಬತ್ತ ಎಂಟರಲ್ಲಿ ನನ್ನನ್ನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನನ್ನಾಗಿ ಮಾಡಿದಂಥವರು ಕೂಡ ಅವರು. ಮತ್ತು ಅವರ ಸಚಿವ ಸಂಪುಟದಲ್ಲಿ ಸಚಿವನಾಗೂ ಕೂಡ ಕೆಲಸ ಮಾಡಿದ್ದೆ. ಅತ್ಯಂತ ಮಗು ಯಾವ ರೀತಿ ಮನಸ್ಸಿರುತ್ತೋ ಆ ರೀತಿ ಮಗುವಿನ ಮನಸ್ಸಿನ ರೀತಿ DharamSingh ಅವ್ರದ್ದು. ಮತ್ತು ಅಜಾತ ಶತ್ರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಮತ್ತು ದೀರ್ಘ ಕಾಲ ಅವರು ಶಾಸಕರಾಗಿ ಎಂಟು ಬಾರಿ ಶಾಸಕರಾಗಿದ್ದರು. ಅದೇ ರೀತಿ ಪಾರ್ಲಿಮೆಂಟ್ ಸದಸ್ಯರಾಗಿದ್ದರು. ಇವತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ, ಮಂತ್ರಿ ಮುಖ್ಯಮಂತ್ರಿಯಾಗಿ ಜನಪ್ರಿಯತೆಯನ್ನು ಜನಪ್ರಿಯತೆಯನ್ನು ಗಳಿಸಿದ್ದಂಥ ಒಬ್ಬ ಮಹಾನ್ ವ್ಯಕ್ತಿ ಇವತ್ತು ನಿಧನರಾಗಿರೋದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ರಾಜ್ಯಕ್ಕೆ ನಷ್ಟ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಅವರ ಕುಟುಂಬ ವರ್ಗದವರು, ಅಭಿಮಾನಿಗಳು ಎಲ್ರಿಗೂ ಕೂಡ ಒಂದು ಅವರನ್ನು ಅಗಲಿದ ಭರಿಸುವ ಶಕ್ತಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತೇನೆ.